ಹಲೋ, ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ನಾನು ಆರಾಮಿದ್ದೀನಿ, ನೀವೆಲ್ಲರೂ ಆರಾಮಿದ್ದೀರಿ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ನಿಮಗೆ ತೋರಿಸ್ತಾ ಇರೋ ರೆಸಿಪಿ ಬಂದುಬಿಟ್ಟು ಮಾವಿನ ಹಣ್ಣಿನ ಬರ್ಫಿ. ಮನೆಯಲ್ಲಿ ಮಾವಿನ ಹಣ್ಣಿದ್ವಲ್ವ, ಇವಾಗ ಮಾವಿನ ಹಣ್ಣಿನ ಸೀಸನ್ನು. ಒಂದು 4 ಮಾವಿನ ಹಣ್ಣು ತೊಗೊಂಡಿದ್ದೀನಿ ನಾನು. ಅದರಿಂದ ಈ ಥರ ಎಲ್ಲ ಮಾವಿನ ಹಣ್ಣಿನ ಒಳಗಿಂದು ಒಂದು ದೊಡ್ಡ ಬೌಲ್ ತಗೊಂಡಿದ್ದೀನಿ. ಅದನ್ನು ಮಿಕ್ಸಿಗೆ ಹಾಕಿ ಪೇಸ್ಟ್ ಮಾಡ್ಕೊತೇನೆ ಇವಾಗ. ನೋಡಿ, ಇದನ್ನೆಲ್ಲ ಹಾಕಿ ಒಂದು ಪೇಸ್ಟ್ ಥರ ಮಾಡ್ಕೊಂಡಿದ್ದೀನಿ. ಈ ಥರ ಇರಬೇಕು, ಏನು ನೀರು ಗೀರು ಏನೂ ಹಾಕೋಂಗಿಲ್ಲ. ಆಮೇಲೆ ಒಲೆ ಮೇಲೆ ಒಂದು ಬಾಣಲಿ ಇಟ್ಕೊಂಡು ಆ ಪೇಸ್ಟ್ನ ಬಾಣಲಿಗೆ ಹಾಕ್ಕೊಂಡು ಅದನ್ನು ಕೈ ಆಡಿಸ್ತಾ ಇರಬೇಕು. ಅದು ಒಂದು ಸ್ವಲ್ಪ ಕಲರ್ ಚೇಂಜ್ ಆಕ್ಕತ್ತಲ್ವ, ಅಲ್ಲಿವರೆಗೂ ಕೈ ಆಡಿಸ್ಕೊಳ್ಳೋಣ. ನೋಡಿ, ಇವಾಗ ಕಲರ್ ಚೇಂಜ್ ಆಗ್ತಾ ಬಂತಲ್ವ. ಇವಾಗ ಅದಕ್ಕೆ ಮಾವಿನ ಹಣ್ಣು ಮೊದಲೇ ಸಿಹಿ ಇರುತ್ತಲ್ವ, ಸ್ವಲ್ಪ ಸ್ವಲ್ಪ ಒಂದು ಲೋಟ ಅದನ್ನು ತೊಗೊಂಡೇವಂದರೆ ಒಂದು ಕಾಲು ಲೋಟ, ನಿಮಗೆ ಬೇಕಂದ್ರೆ ಜಾಸ್ತಿ ಹಾಕೋರಿ, ಬೇಡ ಅಂದ್ರೆ ಇನ್ನೂ ಕಡಿಮೆ ಹಾಕ್ಕೊಳ್ಳಿ. ಹಾಕ್ಕೊಂಬಿಟ್ಟು ಚೆನ್ನಾಗಿ ಎಲ್ಲನೂ ಏಕ್ ಮಾಡ್ಕೊಳ್ಳೋಣ. ನೋಡಿರಿ, ಇವಾಗ ಕುದೀತಾ ಐತಲ್ವ, ಈ ಥರ ಕುದೀತಾ ಇರಬೇಕು. ಇದು ಕುದಿಯುವಾಗ ನಾವೇನು ಮಾವಿನ ಹಣ್ಣು ತೊಗೊಂಡಿದ್ವಲ್ಲ, ಆ ಲೋಟದಿಂದ ಅಷ್ಟೇ ಒಂದು ಲೋಟ ಹಾಲಿನ ಪುಡಿ ತೊಗೊಳ್ಳೋಣ. ನೋಡಿರಿ, ಕಲರು ಚೇಂಜ್ ಆಗೈತೆ, ಹೆಂಗೆ ಕುದೀತಾ ಐತೆ. ಇವಾಗ ಒಂದು ಲೋಟ ಹಾಲಿನ ಪುಡಿ ಹಾಕ್ಕೊಂಡು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಲಿನ ಪುಡಿ, ಇದು ಮಾವಿನ ಹಣ್ಣಿಂದು ಮಾಡಿರೋದು, ಮಾವಿನ ಹಣ್ಣು ಸಕ್ಕರೆ ಹಾಕಿರೋದು ಎಲ್ಲವೂ ಏಕಾಗಬೇಕು. ಎಲ್ಲನೂ ಚೆನ್ನಾಗಿ ಏಕ್ ಮಾಡಿಕೊಂಡು ಕುದೀತಾ ಕುದೀತಾ ಗಟ್ಟಿ ಆಗ್ತಾ ಬರುತ್ತೆ. ಅದು ಸಣ್ಣ ಉರಿ ಇಟ್ಕೋರಿ, ಇಲ್ಲಾಂದ್ರೆ ತಳ ಹಿಡಿದ್ಬಿಡುತ್ತೆ. ಕೈ ಬಿಟ್ಟರೆ ನೋಡಿರಿ ಹಿಂಗೆ ತಳಕ್ಕೆ ಹತ್ಕೊತೈತೆ. ಅದಕ್ಕೆ ಕೈ ಬಿಡ್ದಂಗೆ ಸಣ್ಣ ಉರಿ ಇಟ್ಕೊಂಬಿಟ್ಟು ಎಲ್ಲ ಚೆನ್ನಾಗಿ ಕೈ ಆಡಿಸ್ತಾ ಬರ್ರಿ. ನೋಡಿರಿ, ಗಟ್ಟಿ ಆಗ್ತಾ ಬಂತಲ್ವಾ. ಇವಾಗ ಒಂದು ಸ್ಪೂನ್ ತುಪ್ಪ ಹಾಕ್ಕೊಳ್ಳೋಣ. ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಬಿಟ್ಟು ಎಲ್ಲನೂ ಮತ್ತೆ ಚೆನ್ನಾಗಿ ಒಂದು ಸರಿ ಕಲಿಸ್ಕೊಳ್ಳೋಣ. ನೋಡಿರಿ, ಎಷ್ಟು ಆವಾಗಿನಕ್ಕಿಂತ ಇವಾಗ ಎಷ್ಟು ಗಟ್ಟಿ ಆಗ್ತಾ ಬಂತಲ್ವಾ. ಇವಾಗ ಇದನ್ನು ಒಂದು ಬಟರ್ ಪೇಪರ್ ತೊಗೊಂಡ್ಬಿಟ್ಟು ಒಂದು ತಟ್ಟೆಯಲ್ಲಿ ಹರಡಿ ಅದಕ್ಕೊಂದಿಷ್ಟು ತುಪ್ಪ ಸವರಿ ಈ ಥರ ಎಲ್ಲ ತಟ್ಕೊಳ್ಳೋಣ. ಒಂದು ಕಾಲು ಗಂಟೆ ಬಿಟ್ಬಿಟ್ಟು ಕಟ್ ಮಾಡ್ಕೊಳ್ಳೋಣಂತೆ. ಈ ವಿಡಿಯೋ ನಿಮಗಿಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ನೀವು ಸಬ್ಸ್ಕ್ರೈಬ್ ಆಗೋದ್ರಿಂದ ನಾವು ಹಾಕೋ ವಿಡಿಯೋ ಎಲ್ಲ ನಿಮ್ಗೆ ಬರ್ತಾವು. ನೋಡಿರಿ, ಈಗಾಗ ಗಟ್ಟಿಯಾಗಿದೆ, ಒಂದು ಸ್ವಲ್ಪ ಕಟ್ ಮಾಡ್ತಾಯಿದ್ದೀನಿ. ಸಖತ್ತಾಗಿ ಬಂದವೆ. ಈಗ ಮಾವಿನ ಹಣ್ಣಿನ ಸೀಸನ್ ಅಲ್ವಾ, ಎಲ್ಲರೂ ಈ ಥರ ಮಾಡ್ಕೊಳ್ಳಿ, ಸಖತ್ ರುಚಿಯಾಗಿದ್ದಾವೆ. ಅಂಗಡಿಯಲ್ಲಿ ಹೋಗಿ ತರೋದಕ್ಕಿಂತ ಮನೆಯಲ್ಲೇ ನಾವೇ ಏನೊಂದು ಮಾಡಿದರೆ ಒಳ್ಳೆಯದಲ್ವಾ. ನೋಡಿ, ಎಷ್ಟು ಸೂಪರಾಗಿ ಬಂದಿದ್ದಾವೆ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ನಮಸ್ಕಾರ.